ಯೇಸುವಿನ ನಾಮದಲ್ಲಿ ನಿಮ್ಮ ಬಳಿಗೆ ನಾನು ಇನ್ನೂ ಒಂದು ಸಂದೇಶವನ್ನು ತರೋದಕ್ಕೆ ತುಂಬ ಸಂತೋಷವುಳ್ಳವನಾಗಿದ್ದೇನೆ. ಈ ದಿವಸ ಸಂದೇಶದ ಭಾಗದ ಅಂಶ ಏನೆಂದು ನೋಡಿದರೆ, ಸೈತಾನನು ಮನುಷ್ಯರ ಮೇಲೆ ಏಕೆ ಬರುತ್ತಾನೆ ಎಂಬುದಾಗಿ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಆದಿಕಾಂಡ 3ನೇ ಅಧ್ಯಾಯ 14ನೇ ವಚನದಲ್ಲಿ ನೋಡ್ತಾ ಇದ್ದೇವೆ. ಆಗ ಯೆಹೋವ ದೇವರು ಸರ್ಪಕ್ಕೆ, ನೀನು ಈ ಕಾರ್ಯವನ್ನು ಮಾಡಿದ್ದರಿಂದ ಎಲ್ಲ ಪಶುಗಳಲ್ಲಿಯೂ ಅಡವಿಯ ಎಲ್ಲ ಮೃಗಗಳಲ್ಲಿಯೂ ಶಾಪಗ್ರಸ್ತವಾದಿ. ನೀನು ಹೊಟ್ಟೆಯಿಂದ ಹರಿದು ನಿನ್ನ ಜೀವಮಾನದ ದಿನಗಳಲ್ಲೆಲ್ಲ ಮಣ್ಣೇ ತಿನ್ನುವೆ ಎಂಬುದಾಗಿ ನೋಡ್ತಾ ಇದ್ದೇವೆ. ಯೆಹೋವ ದೇವರು ಸರ್ಪಕ್ಕೆ ಈ ರೀತಿಯಾಗಿ ಶಾಪ ಕೊಡುತ್ತಾನೆ. ಸೃಷ್ಟಿಸಿದ ಈ ಮನುಷ್ಯರನ್ನು ಸರ್ಪದ ರೂಪದಲ್ಲಿ, ಸರ್ಪದ ಒಳಗಡೆ ಸೈತಾನನು ಪ್ರವೇಶ ಮಾಡಿ ಈ ಮನುಷ್ಯರನ್ನು ಪಾಪ ಮಾಡುವುದಕ್ಕೆ, ದೇವರು ತಿನ್ನಬೇಡ ಎಂಬುದಾಗಿ ಹೇಳಿರುವಂಥ ಹಣ್ಣನ್ನು ತಿನ್ನುವುದಕ್ಕೆ ಪ್ರಚೋದನೆ ಕೊಟ್ಟಂಥ ಈ ಸೈತಾನನಿಗೆ ಮತ್ತು ಈ ಸರ್ಪಕ್ಕೆ ದೇವರು ಈ ರೀತಿಯಾಗಿ ಶಾಪ ಕೊಡ್ತಾ ಇದ್ದಾನೆ. ಏನೆಂದು ನೋಡಿದರೆ, ನೀನು ಈ ಕಾರ್ಯವನ್ನು ಮಾಡಿದ್ರಿಂದ ಎಲ್ಲ ಪಶುಗಳಲ್ಲಿ, ಅಡವಿಗಳಲ್ಲಿ, ಎಲ್ಲ ಮೃಗಗಳಲ್ಲಿಯೂ ಶಾಪಗ್ರಸ್ತವಾದಿ ಎಂಬುದಾಗಿ ಸರ್ಪಕ್ಕೆ ಶಾಪ ಕೊಡ್ತಾನೆ. ಅಷ್ಟೇ ಅಲ್ಲದೆ ನಿನ್ನ ಜೀವಮಾನದ ದಿನಗಳೆಲ್ಲ ನೀನು ಹೊಟ್ಟೆಯಿಂದ ಹರಿದು ಮಣ್ಣು ತಿನ್ನಬೇಕು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ನೀನು ಮಣ್ಣೇ ತಿನ್ನು ಎಂಬುದಾಗಿ ದೇವರು ಸರ್ಪಕ್ಕೆ ಅಷ್ಟೇ ಅಲ್ಲ, ಸರ್ಪದ ಒಳಗಡೆ ಇರುವಂಥ ಸೈತಾನನಿಗೆ ಕೂಡ ಅಲ್ಲಿ ದೇವರು ಶಾಪವನ್ನು ಹಾಕಿಬಿಟ್ಟ ಪ್ರೇರೆ. ಶಾಪವನ್ನು ಹಾಕಿದ ಬಿಟ್ಟ ತಕ್ಷಣವೇ ಮನುಷ್ಯನು ಮಣ್ಣಿನಿಂದ ಸೃಷ್ಟಿಯಾಗಲ್ಪಟ್ಟಿದ್ದನು. ಈ ಮನುಷ್ಯ ಸೈತಾನನು ಈ ಮನುಷ್ಯನಲ್ಲಿ ಪ್ರವೇಶ ಮಾಡುವವನಾಗಿದ್ದಾನೆ. ಮೊದಲನೇ ಕಾರಣ ಮಣ್ಣೆ ತಿನ್ನು ಎಂಬುದಾಗಿ ಶಾಪ ಹಾಕಿರುವಂಥ ಯೆಹೋವ ದೇವರು ಆ ಸೈತಾನನು ಆ ಕಾರಣಕ್ಕಾಗಿ ಮನುಷ್ಯನಲ್ಲಿ ವಾಸ ಮಾಡುವವನಾಗಿದ್ದಾನೆ, ಮನುಷ್ಯನ ಒಳಗಡೆ ಬರುವವನಾಗಿದ್ದಾನೆ. ಮೊದಲನೇ ಕಾರಣವಾಗಿದೆ ಪ್ರೇರೆ. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ಮತ್ತಾಯ ಬರೆದ ಸುವಾರ್ತೆ 13ನೇ ಅಧ್ಯಾಯ ಅಲ್ಲಿ 18ನೇ ವಚನ 19ನೇ ವಚನದಲ್ಲಿ ನೋಡುತ್ತಾ ಇದ್ದೇವೆ. ಏನೆಂದರೆ, ಬಿತ್ತುವವನ ವಿಷಯವಾದ ಸಾಮ್ಯದ ಅರ್ಥವನ್ನು ಕೇಳಿರಿ. ಯಾವನಾದರೂ ಪರಲೋಕ ರಾಜ್ಯದ ವಾಕ್ಯವನ್ನು ಕೇಳಿ ತಿಳಿದುಕೊಳ್ಳದೇ ಇರುವಲ್ಲಿ ಸೈತಾನನು ಬಂದು ಆ ಮನುಷ್ಯನ ಮನಸ್ಸಿನಲ್ಲಿ ಬಿತ್ತಿದ್ದನ್ನು ತೆಗೆದುಹಾಕುತ್ತಾನೆ. ದೇವ್ರ ಮಕ್ಕಳೇ, ಇಲ್ಲಿ ಗಂಭೀರವಾಗಿ ಕೇಳ್ರಿ. ಎಷ್ಟೋ ಜನರು ದೇವ್ರ ವಾಕ್ಯವನ್ನು ಕೇಳುತ್ತೀರಿ, ಆದರೆ ಅದು ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಇಲ್ಲಿ ದೇವ್ರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಸೈತಾನನು ಏಕೆ ಬರುತ್ತಾನೆ ಎಂಬುದಾಗಿ ಕ್ಲಿಯರ್ ಆದಂಥ ದೇವರ ವಾಕ್ಯ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಯಾವನಾದರೂ ಪರಲೋಕ ರಾಜ್ಯದ ವಾಕ್ಯವನ್ನು ಕೇಳಿ ತಿಳಿದುಕೊಳ್ಳದೆ ಇರುವಲ್ಲಿ. ಎಷ್ಟೋ ಜನ ದೇವರ ವಾಕ್ಯವನ್ನು ಕೇಳ್ತಾರೆ ಹೊರತು ಅದನ್ನು ತಿಳಿದುಕೊಳ್ಳುವುದಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳುವುದಿಲ್ಲ. ಎಷ್ಟೋ ಜನ ಸುಮಾರು ಕ್ರೈಸ್ತರು, ನಾನು 10 ವರ್ಷ ಕ್ರೈಸ್ತರು, ನಾವು 20 ವರ್ಷ ಕ್ರೈಸ್ತರು ಎಂಬುದಾಗಿ ಹೇಳ್ತಾರೆ. ಆದರೆ ಅವರು ಇನ್ನೂ ಹಾಗೇ ಇದ್ದಾರೆ ಪ್ರೇಯರೆ. ಸೊ ಅಂಥವ್ರಿಗೋಸ್ಕರ ದೇವರ ವಾಕ್ಯವನ್ನು ಕೇಳ್ರಿ, ಮೇಲೆ ಹೇಳ್ರಿ. ನೀವು ಯಾಕೆ ಇನ್ನೂ ವಾಕ್ಯವನ್ನು ಬರೀ ಕೇಳಿ ಹಾಗೆ ಸುಮ್ಮನೆ ನಿಂತಿದ್ರಿ? ವಾಕ್ಯವನ್ನು ಕೇಳಿ ಅರ್ಥ ಮಾಡಿಕೊಳ್ಳ್ರಿ, ವಾಕ್ಯವನ್ನು ಕೇಳಿ ತಿಳಿದುಕೊಳ್ಳ್ರಿ. ಒಂದು ವೇಳೆ ನೀನು ತಿಳಿದುಕೊಳ್ಳದೇ ಇರುವಲ್ಲಿ ಸೈತಾನನು ಬಂದು ಬರುವವನಾಗಿದ್ದಾನೆ, ಬಂದು ಆ ವಾಕ್ಯವನ್ನು ತೆಗೆದುಕೊಳ್ಳುವವನಾಗಿದ್ದಾನೆ. ಸೊ ದೇವ್ರ ಮಗನೇ, ದೇವ್ರ ಮಗಳೇ, ಈಗಲೇ ಎದ್ದೇಳು. ಇಲ್ಲಿ ನೋಡ್ತಾ ಇದ್ದೇವೆ ಯಾಕೆ ಸೈತಾನನು ಬರ್ತಾನೆ ಎಂಬುದಾಗಿ. ಸೈತಾನ ಯಾಕೆ ಬರ್ತಾನೆ ಎಂಬುದಾಗಿ ಎರಡನೇದಾಗಿ ನಾವು ನೋಡುವಾಗಲೇ, ನೀವು ವಾಕ್ಯವನ್ನು ಕೇಳಿ ತಿಳಿದುಕೊಳ್ಳದೇ ಇರುವಲ್ಲಿ ಅದನ್ನು ತೆಗೆದು ಬಿಡುವುದಕ್ಕಾಗಿ ಸೈತಾನನು ಬರುವನಾಗಿದ್ದಾನೆ. ಮೂರನೇ ಕಾರಣವನ್ನು ನಾವು ನೋಡುವುದಾದರೆ, ಯೋಹಾನ ಬರೆದ ಸುವಾರ್ತೆ 10ನೇ ಅಧ್ಯಾಯ 10ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಲ್ಲಿ ಈ ರೀತಿಯಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಏನೆಂದು ನೋಡಿದರೆ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡೋದಕ್ಕೂ ಬರ್ತಾನೆ ಹೊರತು ಮತ್ತೆ ಯಾವುದಕ್ಕೂ ಬರುವುದಿಲ್ಲ ಎಂಬುದಾಗಿ. ಸೈತಾನನು ಮನುಷ್ಯನಲ್ಲಿ ಏಕೆ ಬರ್ತಾನೆ ಎಂಬುದಾಗಿ, ಯಾಕೆ ಬರ್ತಾನೆ ಎಂಬುದಾಗಿ ನಾವು ನೋಡುವಾಗಲೇ ಮತ್ತೆ ಯೋಹಾನ ಬರೆದ ಸುವಾರ್ತೆ 10ನೇ ಅಧ್ಯಾಯ 10ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಸೈತಾನನು ಕಳ್ಳನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡೋದಕ್ಕೂ ಕೊಯ್ಯುವುದಕ್ಕೂ ಬರ್ತಾನೆ, ಮತ್ತೆ ಯಾವುದಕ್ಕೂ ಬರುವುದಿಲ್ಲ ಎಂಬುದಾಗಿ. ಸೊ ಇಂಗ್ಲೀಷ್ನಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, Satan comes to steal and kill and destroy ಎಂಬುದಾಗಿ. ಸೈತಾನನು ಮನುಷ್ಯನನ್ನು ಕೊಲ್ಲುವುದಕ್ಕೂ ಹಾಳು ಮಾಡೋದಕ್ಕೂ ನಾಶ ಮಾಡೋದಕ್ಕೂ ಬರ್ತಾನೆ ಹೊರತು ಮತ್ತೆ ಯಾವುದಕ್ಕೂ ಬರೋದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯವನ್ನು ನೀವು ಅಷ್ಟೇ ಕೇಳದೆ ಸೊ ಬೇರೆ ಜನರಿಗೂ ಕೂಡ ಇದನ್ನು ತಲುಪಿಸ್ರಿ. ಸೊ ಅವರು ಕೂಡ ಈ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳುವವರಾಗಲಿ ಪ್ರೇರೆ. ಕಾರಣಗಳನ್ನು ನಾವು ನೋಡಿದ್ದೇವೆ. ಏನೆಂದು ನೋಡಿದರೆ, ಮೊದಲನೇದಾಗಿ ಆದಿಕಾಂಡ 3ನೇ ಅಧ್ಯಾಯ 14ನೇ ವಚನದಲ್ಲಿ ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಸೈತಾನನು ಏಕೆ ಬರ್ತಾನೆ ಎಂಬುದು ಶಾಪವಾದ ಮನುಷ್ಯ, ಸೈತಾನನಿಗೆ ಶಾಪವಾದದ್ರಿಂದ ಆತನು ಮನುಷ್ಯನಲ್ಲಿ ಬರುವನಾಗಿದ್ದಾನೆ. ಎರಡನೇದಾಗಿ ಮತ್ತೆ ಬರೆಸುವಂಥ 13ನೇ ಅಧ್ಯಾಯ 18-19ರಲ್ಲಿ ನಾವು ನೋಡ್ತಾ ಇದ್ದೇವೆ. ಏನೆಂದರೆ, ವಾಕ್ಯವನ್ನು ಕೇಳಿ ತಿಳಿದುಕೊಳ್ಳದೇ ಇರುವಲ್ಲಿ ಸೈತಾನನು ಬಂದು ವಾಕ್ಯವನ್ನು ತೆಗೆದುಕೋಸ್ಕರ ಬರ್ತಾನೆ ಎಂಬುದಾಗಿ ನೋಡಿ. ಮೂರನೇದಾಗಿ ಯೋಹಾನ 10:10 ನೋಡ್ತಾ ಇದ್ದೇವೆ. ಸೈತಾನ್ ಯಾವುದಕ್ಕಾಗಿ ಬರ್ತಾನೆ? ಸೈತಾನ ಕದ್ದುಕೊಳ್ಳೋದಕ್ಕಾಗಿ ಬರ್ತಾನೆ, ಸೈತಾನ ಹಾಳು ಮಾಡೋದಕ್ಕಾಗಿ ಬರ್ತಾನೆ, ಸೈತಾನ ನಾಶ ಮಾಡೋದಕ್ಕಾಗಿ ಬರುವನಾಗಿದ್ದಾನೆ. ಸೊ ದೇವ್ರ ಮಕ್ಕಳೇ, ನೀವು ಬಹಳ ಸೇಫ್ ಆಗಿರ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.